ಇದೆಲ್ಲ ನಿಂತೋಬೇಕು ಕಿತಾಪತಿಗಳು ಒಂದೂವರೆ ಸಾವಿರ ನೀವ್ ಇಟ್ಕೊಳ್ಳಿ ಒಂದೂವರೆ ಸಾವಿರ ಇಲ್ಲಿ ಕಟ್ಟಿ ಹೇಳ್ದೆ ಕೇಳ್ದೆ ಎಲ್ಲಾರ್ಗು ಬಾಡಿಗೆ ಕೊಡೋದು ಸಾಲ ಯಾಕೆ ತಗೊಂಡ್ರಿ ಸಾಲ ಯಾಕ್ರಿ ತಗೊಂಡ್ರಿ ಆ ಮನೆ ಮೇಲೆ ನಿಮ್ದೆ ಮನೆ ಅದು ಅವ್ರ ತನ್ನ ತಾಯಿಗೆ ಕೊಟ್ಬಿಡಿ ದುಡ್ಡೆಲ್ಲನು ಸಾಲ ಎಲ್ಲ ತಗೊಂಡು ತಿಂದಿನಿ ನಿಟ್ಟಿದ್ಯೂ ಮಾಡಿ ಬರ್ಕೊಳ್ಳಿ ಅವ್ರ ಲಾಯರ್ ಇಲ್ಲ ಅದಕ್ಕೋಸ್ಕರ ಕೇಸ್ ವಜಾ ಮಾಡಿದೀವಿ ಬರ್ಕೊಳ್ಳಿ ಏನ್ ಮಾಡೋದು ಅದಕ್ಕೇನೆ ಅವ್ರು ಬಂದಿಲ್ವಲ್ಲ ಮಾಡಿದೀನಿ ಮಾಡಿದ್ದೀನಿ ಬರಿತೀನಿ ಅಲ್ಲ ಈಗ ಹಂಗ್ ಬರಿತೀನಿ ನಾಳೆ ಕರ್ಕೊಂಡ್ ಬರ್ತಿದ್ರ ಆರ್ಗ್ಯುಮೆಂಟ್ಗೆ ಇಲ್ವಾ ಅಷ್ಟೇ ಬರ್ಕೊಳ್ಳಿ ನಾಳೆಗೆ ಅಷ್ಟೇ ರೆಸ್ಟ್ ಆಗಿದೆ ಅದೆಲ್ಲ ಬೇಡ ನಿಮ್ಗೆ ಅಲ್ಲಿ ಯಾರು ಬಾಡ್ಗೆ ಕೊಟ್ಟಿದ್ದೇನೋ ಎಟ್ ಬರುತ್ತೆ ಬಾಡಿಗೆ ಇಲ್ಲಿ ಕಟ್ಟಬೇಕು ಕೋರ್ಟ್ಗೆ ಯಾಕೆ ಅವ್ರಿಗೂ ಹಾಕಿಲ್ವಾ ಅದ್ರಲ್ಲಿ ಆಯ್ತು ಖಾಲಿ ಮಾಡಿರ್ಲಿ ಮೂರ್ ಸಾವಿರ ಇಲ್ಲಿ ಕಟ್ಟಬೇಕು ಮತ್ತೆ ಇನ್ನೊಂದ್ ಮನೆ ಏನ್ ಮಾಡಿದಿರಿ ಎಟ್ಟಿದೆ ಮನೆ ಐದ್ ಮನೆಯಲ್ಲಿ ನಾಲ್ಕು ಮನೇಲಿ ಯಾರು ಇದ್ರಿ ಇವಾಗ ಇವ್ರಿಗೆ ಇವ್ರಿಗೆ ಇವ್ರ ಹತ್ರ ಇರೋದು ಯಾವ್ದ್ರಿ ಆಯ್ತಪ್ಪ ಹೈಕೋರ್ಟಿಂದನೇ ಆರ್ಡರ್ ಆಗ್ಲಿ ಯಾರು ಬೇಡ ಅಂತಂದ್ರೆ ದುಡ್ಡು ಬರೋದನ್ನ ಇಲ್ಲಿ ಕಟ್ಟಿ ಕೇಸ್ ತೀರ್ಮಾನ ಅನುಕೂಲ ಆಗುತ್ತೋ ಅವ್ರು ತಗೋತಾರೆ ಮೊದ್ಲು ಯಾರಿದ್ರು ಅದ್ರಲ್ಲಿ ತಗೊಳ್ಳಿ ತಗೊಳ್ಳಿ ಅದೆಲ್ಲ ತಗೊಳ್ಳಿ ಯಾರು ಬೇಡ ಅಂದ್ರು ಮೊದ್ಲು ಯಾರಿದ್ರು ಬಾಡಿಗೆ ಕೊಟ್ಟರು ಮನೇಲಿ ಈಗ ಬಾಡಿಗೆ ಕೊಟ್ಟಿದಿರಲ್ಲ ಆ ಮೊದ್ಲು ಯಾರಿದ್ರು ಆ ಮನೇಲಿ ಯಾರಿದ್ರು ಸಾಬೀರಾಬಿ ಇದ್ರು ಈಗ ಅವ್ರು ಹೋಗಾದ್ಮೇಲೆ ನೀವು ಇನ್ನೊಬ್ಬರು ಕೊಟ್ಟಿದ್ದೀರಿ कटी, कटी, या दिस will नो इन out. टोल no? दिल्ली थर्ड पार्टी प्रॉपर्टी दि कोर्ट अंड सब दट ಇಸ್ ಅಡ್ವೊಕೇಟ್ ಈಸ್ ಏನಾಗಿದೆ ನಿಮ್ ಲಾಯರು ನಾಟ್ ಫೀಲಿಂಗ್ ವೆಲ್ ನಾಳೆ ಕರ್ಕೊಂಡ್ ಬನ್ನಿ ಆರ್ಡರ್ ಬರೀತೀನಿ ಇಲ್ಲದೆ ಆದರೆ ದುಡ್ಡಿನೆಲ್ಲ ಇಲ್ಲಿ ಕಟ್ಟಕ್ಕೆ ಆರ್ಡರ್ ಮಾಡ್ತೀನಿ ಬರೇ ಇದೇ ಹೇಳ್ಕೊಂಡ್ ಕಾಲ ಕಳೆದ್ರೆ ಹೆಂಗ್ರಿ ಆಗುತ್ತೆ ಅರೆ ಒಂದ್ ವಾರ ಯಾಕೆ ಕೊಡ್ಬೇಕು ಮಧ್ಯಾಹ್ನಕ್ಕೆ ಆರ್ಡರ್ ಬರೀತೀನಿ ಮಧ್ಯಾಹ್ನ ಕರ್ಕೊಂಡ್ ಬನ್ನಿ ಇಲ್ಲಿ ವೀಸಿನಲ್ಲಿ ಬಂದ್ರೆ ಸಾಕು ಎದ್ ಬರ್ಬೇಕಾಗಿಲ್ಲ ಅಲ್ಲಿ ಹೆಂಗಿದಾರೋ ಅಲ್ಲಿಂದ ಅಪಿಯರ್ ಆದ್ರೆ ಸಾಕು ರಿಲೀಸ್ ದಿಸ್ ಮ್ಯಾಟರ್ ಟುಮಾರೋ ಹೇಳ್ರಿ ಟೈಮ್ ತಾನೆ ಅಷ್ಟು ಇನ್ನಾವತ್ತೂ ನೀವು ಒಂದು ಕೇಸ್ ನಡೆಸಲಿಲ್ಲ ನೋಡಿ ಹೋದ್ರೋ ಅಷ್ಟರಲ್ಲೂ ಒಂದು ನಡೆಸಲಿಲ್ಲ ಈ ರೋ ಅಷ್ಟರಲ್ಲೂ ಒಂದು ನಡೆಸ್ಲಿಲ್ಲ ನೀವು ಅದ್ರ ಬದಲು ಅಲ್ಲಿ ಕೊಟ್ಬಿಟ್ಟಿದ್ರೆ ಆಗ್ತಿತ್ತು ಐ ಡೋಂಟ್ ವಾಂಟ್ ಟು ಕಂಡಕ್ಟ್ ಎನಿ ಕೇಸಸ್ ಬಿಫೋರ್ ದಿಸ್ ಕೋರ್ಟ್ ಅಲ್ಲ ರೀ ಒಂದಾದ್ರೆ ಪರವಾಗಿಲ್ಲ ಯಾವ್ದಾದ್ರು ಒಂದ್ ನಡೆಸಿದ್ರೆ ಹೇಳಿ ನೀವು ಒಂದು ಈ ಈ ಐದು ತಿಂಗಳಲ್ಲಿ ತಮ್ಗೆ ಒಂದು ದಿನ ಒಂದ್ ಕೇಸ್ ನಡೆಸೋದಕ್ಕೂ ನಿಮ್ಗೆ ವ್ಯವಧಾನ ಇರಲಿ ಒಂದೋ ಬರೋದಿಲ್ಲ ಒಂದೋ ಬರೋದಿಲ್ಲ ಕೋರ್ಟ್ಗೆ ಬಂದ್ರೆ ಒಂದು ಟೈಮ್ ನಡೆಸಿಲ್ಲ ಟೈಮ್ ಕೇಳೋದ್ ಬಿಟ್ರಿ ವಾಟ್ ದಿ ಜಸ್ಟಿಫಿಕೇಶನ್ ಫಾರ್ ಆಲ್ ದೀಸ್ No matter will be finished in 10 minutes with my experience. No RFA will be. Unless you want to concede. <laughs> All right. See, <laughs> Dimestri, no? Siddha ah? no. land Council for the Appellant, six time, Post after vacation. Yes, it we but. It will be fixed, to Your Lordship. That's most. Post <laughs> vacation, <laughs> <nae ma naak laughs>